मैं Narendra Damodar Das Modi.
ಕೇಂದ್ರದಲ್ಲಿ Narendra Modi ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದಂತೆ ಕೇವಲ 15 ದಿನಗಳಲ್ಲಿ ಸರ್ಕಾರ ಪತನ ಆಗ್ತದೆ ಅಂತ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ Mamta Banerjee ಹೇಳಿಕೆಯ ಬೆನ್ನಲ್ಲೇ BJP ಕನಿಷ್ಠ 5 ಸಂಸದರು ತೃಣಮೂಲ Congress ಜೊತೆಗೆ ನಿಕಟ ಸಂಪರ್ಕವನ್ನು ಹೊಂದಿದ್ದಾರೆ ಎಂಬ ಶಾಕಿಂಗ್ ಸುದ್ದಿ ಹೊರಬಿದ್ದಿದೆ. ಪಶ್ಚಿಮ ಬಂಗಾಳದಲ್ಲಿ ಈ ಬಾರಿ ಚುನಾಯಿತರಾಗಿರುವಂತಹ 12 BJP ಸಂಸದರ ಪೈಕಿ 5 ಸಂಸದರು ಶೀಘ್ರದಲ್ಲೇ ಪಕ್ಷವನ್ನು ತೊರೆದು ಟಿಎಂಸಿಗೆ ಸೇರ್ಪಡೆಯನ್ನಗೊಳ್ತಾರೆ ಎಂಬಂತಹ ಹೊಸ ಬಾಂಬ್ ಒಂದನ್ನು ಟಿಎಂಸಿ ಸ್ಫೋಟಿಸಿದೆ. ಇನ್ನು ಈ ಬಾರಿ ಸೋಲುಂಡಿರುವಂತಹ BJP ಅಭ್ಯರ್ಥಿಗಳು ಕೂಡ ಟಿಎಂಸಿಗೆ ಸೇರ್ಪಡೆಗೊಳ್ಳಲು ಬಯಸ್ತಾ ಇದ್ದಾರೆ. ಸಂಸದರ ಪ್ರಮಾಣವಚನ ಸ್ವೀಕಾರಕ್ಕೂ ಮುನ್ನ ಪಶ್ಚಿಮ ಬಂಗಾಳದಲ್ಲಿ ಈ ಮಹತ್ವದ ಬದಲಾವಣೆ ಆಗುತ್ತೆ ಅಂತ ಅಧಿಕೃತ ಮೂಲಗಳು ತಿಳಿಸಿವೆ. ಇನ್ನು ಜೂನ್ ಮಧ್ಯದಲ್ಲಿ ಸಂಸದರ ಪ್ರಮಾಣವಚನ ಕಾರ್ಯಕ್ರಮ ನಡೆಯುತ್ತೆ. ಇನ್ನು 5 BJP ಸಂಸದರು ತಕ್ಷಣವೇ ಟಿಎಂಸಿಗೆ ಹಾರಲು ರೆಡಿಯಾಗಿದ್ದಾರೆ. ಇನ್ನು ಕೆಲವರು ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನವನ್ನ ಹಂಚಿಕೆ ಬಳಿಕ ನಿರ್ಧರಿಸಲಿದ್ದಾರೆ. ಇನ್ನು ಎನ್ಡಿಎಯ ಒಟ್ಟು 10 ಸಂಸದರು INDIA ಒಕ್ಕೂಟದ ವಿವಿಧ ಪಕ್ಷಗಳ ಜೊತೆಗೆ ಸಂಪರ್ಕದಲ್ಲಿದ್ದಾರೆ ಹೀಗಂತ ಟಿಎಂಸಿ ಮೂಲಗಳು ಹೇಳಿವೆ. ಹೀಗಾಗಿ Mamta Banerjee ಹೇಳಿದಂತೆಯೇ ಕೇಂದ್ರ ಸರ್ಕಾರ ಶೀಘ್ರದಲ್ಲಿಯೇ ಪತನ ಆಗುತ್ತಾ ಅನ್ನುವಂತಹ ಅನುಮಾನ ಹುಟ್ಟಿಸಿದೆ. ಇನ್ನು ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಟಿಎಂಸಿ ವರಿಷ್ಠ ನಾಯಕಿ Mamta Banerjee ಅವರು ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದು, ಯಾವುದೇ ಸರ್ಕಾರವು 15 ದಿನಗಳಲ್ಲಿ ಬೇಕಾದರೂ ಪತನವಾಗಬಹುದು ಎಂಬುದಾಗಿ ಹೇಳಿರೋದು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ತೃಣಮೂಲ Congress ಸಂಸದೀಯ ಪಕ್ಷದ ಸಭೆಯ ಬಳಿಕ Mamta Banerjee ಮಾತನಾಡಿದ್ರು. ಯಾರು ಅಂದ್ರೆ BJP 400 ಸೀಟ್ಗಳ ಬಗ್ಗೆ ಮಾತನಾಡಿದ್ರೋ ಅವರಿಗೆ ಈಗ ಬಹುಮತ ಸಿಗದಷ್ಟು ಸ್ಥಾನಗಳು ಲಭಿಸಿವೆ. INDIA ಒಕ್ಕೂಟವು ಸರ್ಕಾರ ರಚನೆಗೆ ಹಕ್ಕನ್ನ ಮಂಡಿಸಿಲ್ಲ ಅಂದ್ಮಾತ್ರಕ್ಕೆ ಏನೂ ಆಗೋದಿಲ್ಲ ಎಂಬುದಾಗಿ ಭಾವಿಸಬೇಡಿ. ಸಮಯ ಬದಲಾಗ್ತದೆ, ಮನಸ್ಥಿತಿಗಳು ಬದಲಾಗ್ತವೆ. ಆದ್ರೆ ಇದರ ಮೇಲೆ INDIA ಒಕ್ಕೂಟವು ಹೆಚ್ಚು ಗಮನವನ್ನು ಹರಿಸ್ತಾ ಇದೆ ಅಂತ ಹೇಳಿದ್ರು. ಕೇಂದ್ರದಲ್ಲಿ INDIA ಒಕ್ಕೂಟವೇ ಸರ್ಕಾರ ರಚಿಸುತ್ತೆ ಎಂಬುದಾಗಿ Mamta Banerjee ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಕೊನೆಗೆ ಒಂದು ದಿನ INDIA ಒಕ್ಕೂಟವು ಸರ್ಕಾರ ರಚಿಸುತ್ತದೆ. ಕೆಲವು ದಿನಗಳವರೆಗೆ ಅವರು ಅಧಿಕಾರದಲ್ಲಿ ಇರಲಿ. ಆದರೆ ಒಂದು ನೆನಪಿರ್ಲಿ, ಒಂದೇ ದಿನದಲ್ಲಿ ಬೇಕಾದರೂ ಸರ್ಕಾರ ಬೀಳಬಹುದು, ಏನ್ ಬೇಕಾದರೂ ಆಗಬಹುದು, ಯಾರಿಗ್ ಗೊತ್ತು. 15 ದಿನಗಳಲ್ಲಿ ಬೇಕಾದರೂ ಸರ್ಕಾರ ಪತನವಾಗಬಹುದು ಎಂಬುದಾಗಿ ಎನ್ಡಿಎ ಸರ್ಕಾರದ ಪತನದ ಕುರಿತು Mamta Banerjee ಮಹತ್ವದ ಹೇಳಿಕೆ ನೀಡಿದ್ದಾರೆ. Narendra Modi ಅವರು ನಿನ್ನೆ ಪ್ರಮಾಣವಚನ ಸ್ವೀಕರಿಸಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸದಿರಲು ಟಿಎಂಸಿ ನಿರ್ಧರಿಸಿತ್ತು ಹೀಗಂತ ಮಮತಾ ಬ್ಯಾನರ್ಜಿಯೇ ಹೇಳಿದ್ರು. ಇನ್ನು ಕಾನೂನು ಬಾಹಿರ ಹಾಗೂ ಪ್ರಜಾಸತ್ತಾತ್ಮಕವಲ್ಲದ ಮಾರ್ಗದ ಮೂಲಕ ಎನ್ಡಿಎ ಸರ್ಕಾರ ರಚಿಸ್ತಾ ಇದೆ. ಹಾಗಾಗಿ ಪ್ರಮಾಣವಚನ ಕಾರ್ಯಕ್ರಮದಲ್ಲಿ ಟಿಎಂಸಿ ಭಾಗವಹಿಸಲ್ಲ ಅಂತ ಹೇಳಿದ್ರು.